ಬಡ ಕುಟುಂಬದಿಂದ ಬಂದಂತ ಕಾಂಗ್ರೆಸ್ ಮುಖಂಡ ಯುವ ನಾಯಕ ಡಿ.ಎನ್. ನಟರಾಜ್ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ನೀಡುವಂತೆ ಒತ್ತಾಯಿಸಿ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ರು. ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಪಟ್ಟಣದಲ್ಲಿಂದು ಚಾಮರಾಜೇಶ್ವರ ದೇವಸ್ಥಾನದಿಂದ ಡಿ.ಎನ್. ನಟರಾಜ್ ಅವರ ಆಪ್ತ ಬೆಂಬಲಿಗರು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಕಾಂಗ್ರೆಸ್ ಜಿಲ್ಲಾ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ನಡೆಸುವ ಮೂಲಕ ಕಾಂಗ್ರೆಸ್ ಮುಖಂಡ ಯುವ ನಾಯಕ ಡಿ.ಎನ್. ನಟರಾಜ್ ಅವರ ಅಪಾರ ಅಭಿಮಾನಿ ಬಳಗ ಬಳಗದವರು ಸುಡುವ ಬಿಸಿಲನ್ನ ಲೆಕ್ಕಿಸದೆ ಕಾಲ್ನಡಿಗೆ ಜಾಥಾವನ್ನು ನಡೆಸಿದ್ರು. ಬಡ ಕುಟುಂಬದಿಂದ ಬಂದಂತ ಬಡವರ ಕಷ್ಟ ಸುಖ ಅರಿತ ಕಾಂಗ್ರೆಸ್ ಮುಖಂಡ ಡಿ.ಎನ್. ನಟರಾಜ್ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಚಾಮರಾಜನಗರ ಮೀಸಲು ಲೋಕಸಭಾ ಟಿಕೆಟ್ ನೀಡುವಂತೆ ಒತ್ತಾಯಿಸಿ ಜನರ ಸೇವೆಗೆ ಅವಕಾಶ ಕಲ್ಪಿಸಬೇಕು ಅಂತ ಆಗ್ರಹಿಸಿದ್ರು. ನಂತರ ಮಾತನಾಡಿದ ಡಿ.ಎನ್. ನಟರಾಜ್ ಅವರ ಆಪ್ತರಾದ ಆನಂದ್ ರವರು, ಈ ಬಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಡಿ.ಎನ್. ನಟರಾಜ್ ಅವರಿಗೆ ಟಿಕೆಟ್ ನೀಡಬೇಕು ಅಂತ ತಿಳಿಸಿದರು. ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ, ಜಿಲ್ಲಾ ಕಾರ್ಯದರ್ಶಿಯವರಿಗೆ ಲಿಖಿತ ರೂಪದಲ್ಲಿ ಮನವಿ ಪತ್ರ ಕೂಡ ಸಲ್ಲಿಸಿದರು.
ನಟರಾಜರವರನ್ನ ಬೆಂಬಲಿಸೋಣ. ಯುವಕರ, ಮಹಿಳೆಯರ ಸಬಲೀಕರಣಕ್ಕಾಗಿ ಟಿ ಎನ್ ನಟರಾಜರನ್ನ ಬೆಂಬಲಿಸೋಣ. ಸ್ವಾಭಿಮಾನಕ್ಕಾಗಿ ಟಿ ಎನ್ ನಟರಾಜರನ್ನ ಬೆಂಬಲಿಸೋಣ. ಜಿಲ್ಲೆಯ ಅಭಿವೃದ್ಧಿಗಾಗಿ ಟಿ ಎನ್ ನಟರಾಜರವರನ್ನ ಬೆಂಬಲಿಸೋಣ. ಸ್ವಾಭಿಮಾನಿ ಬಂಧುಗಳೇ, ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ದಿವಂಗತ ಎಚ್ ಎಸ್ ಮಹದೇವ ಪ್ರಸಾದ್ ಜಿ ಹಾಗೂ ಸನ್ಮಾನ್ಯ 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 ಆರ್ ಭವಾನಂದ ಸಾಹೇಬರ ನಂತರ ಜಿಲ್ಲೆಯ ಅಭಿವೃದ್ಧಿಗಾಗಿ, ಯುವಕರಿಗಾಗಿ, ಮಹಿಳೆಯರಿಗಾಗಿ, ಚಾಮರಾಜನಗರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಟಿ ಎನ್ ನಟರಾಜರವರನ್ನ ಬೆಂಬಲಿಸೋಣ. ಬನ್ನಿ ಸಹೋದರ ಸಹೋದರಿಯರೇ, ಅಣ್ಣ ತಮ್ಮಂದಿರೇ, ತಂದೆ ತಾಯಿಯ ಇಲ್ಲದವರಿಗೆ ಇತಿಹಾಸ ಸೃಷ್ಟಿಸೋಣ. ಈ ಬಾರಿ ಲೋಕಸಭಾ ಚುನಾವಣೆಯ ಟಿಕೆಟ್ ಟಿ ಎನ್ ನಟರಾಜ್ ಅವರಿಗೆ ಸಿಗಲಿ.
ಕಾಂಗ್ರೆಸ್ ಪಕ್ಷ ಇತಿಹಾಸ ಸೃಷ್ಟಿಸುವಂತಾಗಲಿ. ಸಾಮಾನ್ಯ ಕಾರ್ಯಕರ್ತನಿಗೆ, ಬಡವರ ಮಗನಿಗೆ ಟಿಕೆಟ್ ನೀಡಿದೆ ಎಂದು ಇತಿಹಾಸ ಸೃಷ್ಟಿಸಲಿದೆ. ಕಾಂಗ್ರೆಸ್ ಪಕ್ಷ ಜಯಿಸಲಿದೆ, ಕಾಂಗ್ರೆಸ್ ಪಕ್ಷ ಜಯಿಸಲಿದೆ, ಕಾಂಗ್ರೆಸ್ ಪಕ್ಷ ಜಯಿಸಲಿದೆ. ನೀವು ಕೂಗುವ ಕೂಗು ದೆಹಲಿಗೆ ತಲುಪಲಿ, ನೀವು ಕೂಗುವ ಕೂಗು ದೆಹಲಿಯಲ್ಲಿ ತಲುಪಲಿ, ದೆಹಲಿಯಲ್ಲಿ ತಲುಪಲಿ. ಡಿ ಎನ್ ನಟರಾಜ್ ಅವರ ಜಯಶೀಲರಾಗಿ ಬಾಳಲಿ, ಟಿಕೆಟ್ ಅವರಿಗೆ ದೊರೆಯುವಂತಾಗಲಿ. ಸ್ವಾಭಿಮಾನಿ ಬಂಧುಗಳೇ, ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಟಿಕೆಟ್ ಹಾರೈಸಿ ತಿಳಿಸಬೇಕಾಗಿ ನಿಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ಜೊತೆಯಲ್ಲಿ ಕೇಳಿಕೊಳ್ಳುತ್ತೇವೆ, ಪತ್ರಕರ್ತರ ಬಂಧುಗಳಲ್ಲಿ ಕೇಳಿಕೊಳ್ಳುತ್ತೇವೆ. ನೀವು ಸಹಕರಿಸಿದರೆ ಮಾತ್ರ, ನೀವು ಸಹಕರಿಸಿದರೆ ಮಾತ್ರ ಡಿ ಎನ್ ನಟರಾಜ್ ಅವರು
ಸಂಘಟನಾ ಚತುರ ಸನ್ಮಾನ್ಯ ಶ್ರೀ ಡಿ ಎನ್ ನಟರಾಜ್ ಅವರಿಗೆ ಕಾಂಗ್ರೆಸ್
ಜನಮನ್ನಣೆಯನ್ನು ಗಳಿಸಿದ್ದಾರೆ. ಎಲ್ಲರ ಆತ್ಮ ವಿಶ್ವಾಸಕ್ಕಿಂತ ಹೆಚ್ಚಾಗಿ ಜನಗಳ ಜೊತೆ ಇದ್ದಾರೆ. ಹಾಗಾಗಿ ಈ ದಿನ ಅವರೆಲ್ಲರ ಬೆಂಬಲಿಗರಾದ ನಾವೆಲ್ಲರ ಜನಗಳಿಗೆ ನಾವು ಅವರ ಪರವಾಗಿ ಇದ್ದೀವಿ. ಅವ್ರ ಪರವಾಗಿ.
ಡಿ ಎನ್ ನಟರಾಜರವರಿಗೆ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಟಿಕೆಟ್ ನೀಡುವಂತೆ ಒತ್ತಾಯಿಸಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ರ್ಯಾಲಿ ಮೂಲಕ ಮನವಿಯನ್ನು ಸಲ್ಲಿಸಲಾಗುತ್ತಿದೆ. ಡಿ ಎನ್ ನಟರಾಜರವರು ಗ್ರಾಮೀಣ ಭಾಗದ ಯುವಕರ ಹುಡುಗ ಆಗಿದ್ದು, ವ್ಯಾಸಂಗ ಮಾಡಿ ಸರ್ಕಾರಿ ಕೆಲಸಕ್ಕೆ ಹೋಗದೆ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಪ್ರೇರಣೆಗೊಂಡು ಸುಮಾರು ವರ್ಷಗಳಿಂದ ಬೂತ್ ಮಟ್ಟದಿಂದ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸುತ್ತಾ ಯುವಕರಿಗೆ ಸ್ಫೂರ್ತಿಯಾಗಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಡಿ ಎನ್ ನಟರಾಜರವರು ವ್ಯಕ್ತಿತ್ವವನ್ನು ಇಮ್ಮಡಿಗೊಳಿಸಿದೆ. ಸನ್ಮಾನ್ಯ ಶ್ರೀ ಆರ್ ಧ್ರುವ ನಾರಾಯಣ್ ಸಾಹೇಬ್ರ ನಂತರ ಕ್ರಿಯಾಶೀಲ ನಾಯಕರಾಗಿ ಅವರ ಹಾದಿಯಲ್ಲೇ ಚಾಮರಾಜನಗರ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮದೇ ಕನಸುಗಳನ್ನು ಕಂಡಿರುವ ಮತ್ತು ಕಾರ್ಯಕರ್ತರ ನೋವು ಮತ್ತು ನಲಿವಿಗೆ ಸ್ಪಂದಿಸುವ ಸೌಹಾರ್ದತೆಯನ್ನು ಇಂದಲೇ ಹೋರಾಟವನ್ನು ಮೈಗೂಡಿಸಿಕೊಂಡು ಮೈಸೂರು ವಿಶ್ವವಿದ್ಯಾಲಯ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯ ವಿದ್ಯಾರ್ಥಿ ನಾಯಕನಾಗಿ, ಎಸ್ ಸಿ ಘಟಕದ ರಾಜ್ಯ ಸಂಚಾಲಕರಾಗಿ ಉಡುಪಿ ಮತ್ತು ದೊಡ್ಡಬಳ್ಳಾಪುರ ಜಿಲ್ಲಾ ಉಸ್ತುವಾರಿಯನ್ನು ಪಕ್ಷಿಸುತ್ತಾ ಸಂಘಟಿಸುತ್ತಾ ಬಂದಿದ್ದಾರೆ. ಎಲ್ಲಾ ಪಾದಯಾತ್ರೆಗಳಲ್ಲಿ ವಿಶೇಷವಾಗಿ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿ ನೇತೃತ್ವದಲ್ಲಿ ನಡೆದ ಭಾರತ್ ಜೋಡೋ ಪಾದಯಾತ್ರೆ ರಾಜ್ಯ ಯಾತ್ರೆಯಾಗಿ ಕರ್ನಾಟಕದಿಂದ ಶ್ರೀನಗರವರೆಗೂ ನಡೆದ ಸಮಾರೋಪ ಸಮರದಲ್ಲಿ ಚಾಮರಾಜನಗರ ಜಿಲ್ಲೆಯ ಏಕೈಕ ಕಾರ್ಯಕರ್ತನಾಗಿ ಶ್ರೀನಗರದಲ್ಲಿ ಕನ್ನಡ ಬಾವುಟವನ್ನು ಹಿಡಿದು ಸುಮಾರು ಮೂರು ಕಿಲೋಮೀಟರ್ ಸುಮಾರು ನೂರು ಕಿಲೋಮೀಟರ್ ಅಷ್ಟು ಪಾದಯಾತ್ರೆ ಮೂಲಕ ಸಮಾರಂಭದಲ್ಲಿ ಭಾಗಿಯಾಗಿರುತ್ತಾರೆ. ಸುಮಾರು ಮೂರು ಬಾರಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ಹೋರಾಟ ನಡೆಸಿದರು. ಪಕ್ಷದ ತೀರ್ಮಾನದಂತೆ ವರಿಷ್ಠರು ಆಯ್ಕೆ ಮಾಡಿದ ಅಭ್ಯರ್ಥಿಗಳ ಪರವಾಗಿ ಸಂಘಟನೆ ಮಾಡುತ್ತಾ ಮಾಜಿ ಸಂಸದರಾದ ಧ್ರುವನಾರಾಯಣ ಸಾಹೇಬರು ಹಾಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಧ್ರುವನಾರಾಯಣ ಸಾಹೇಬರಿಗೆ ಬಹುಮುಖ ಪ್ರತಿಭೆಯಾಗಿ ಡಿ ಎನ್ ನಟರಾಜರವರು ಅನಿವಾರ್ಯವೆನಿಸಿದೆ. ಆದ್ದರಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಈ ಬಾರಿ ಡಿ ಎನ್ ನಟರಾಜರವರ ನಾಯಕತ್ವವನ್ನು ಜಿಲ್ಲೆಯ ಯುವಕ ಯುವತಿಯರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರು ಬಯಸಿರುತ್ತಾರೆ. ಆದ್ದರಿಂದ ಸಮಗ್ರ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭಿಮಾನಿಗಳು, ಹಿತೈಷಿಗಳು, ಸ್ನೇಹಿತರು, ಕಾಂಗ್ರೆಸ್ ಕಾರ್ಯಕರ್ತರು ಅವರನ್ನು ಬೆಂಬಲಿಸುವ ಸಲುವಾಗಿ ದಿನಾಂಕ ಈ ದಿನ ಆರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ವರಿಷ್ಠರಿಗೆ ಮನವಿ ಮೂಲಕ ಕಾರ್ಯಕರ್ತರ ಬೃಹತ್ ರ್ಯಾಲಿಯನ್ನು ಏರ್ಪಡಿಸಿ ಈ ಮೂಲಕ ಮನವಿಯನ್ನು ಸಲ್ಲಿಸಲು ಬಂದಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ದಿವಾನಂದ ಸಾಹೇಬರಿಗೆ, ಮಾಧವ ಪ್ರಸಾದ್ ಅವರಿಗೆ, ಜಿಲ್ಲೆಯ ಶಾಸಕರಾದ ಶ್ರೀ ಸನ್ಮಾನ್ಯ ಶ್ರೀ ಪುಟ್ಟರಂಗರಾಯ ಸಾಹೇಬರಿಗೂ ಕೂಡ ಜಯವನ್ನು ಅರ್ಪಿಸುತ್ತಾ ಈ ಮೂಲಕ ಜಿಲ್ಲಾ ಕಾಂಗ್ರೆಸ್ ವತಿಯಲ್ಲಿರುವ ಮರಿಸ್ವಾಮಿಯವರವರು ಇಲ್ಲದ ಕಾರಣ ಪಕ್ಷದ ಕಾರ್ಯದರ್ಶಿಗಳಾದಂತ ಚಿಕ್ಕಮಾದೇವ ಸಾಹೇಬ್ರವರಿಗೆ ಮನವಿಯನ್ನು ಸಲ್ಲಿಸುತ್ತೇವೆ. ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಅವರಿಗೆ ಜೈ ಜೈ ಜೈ. ನಟರಾಜರವರನ್ನು ಬೆಂಬಲಿಸಿ ಕ್ಷೇತ್ರಕ್ಕೆ ಪ್ರಬಲ ಟಿಕೆಟ್ ನೀಡುವಂತೆ ಡಿ ಎನ್ ನಟರಾಜ್ ಅವರಿಗೆ ಬೆಂಬಲಿಸೋಣ. ಡಿ ಎನ್ ನಟರಾಜ್ ಅವರನ್ನು ಬೆಂಬಲಿಸೋಣ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಬೆಂಬಲಿಸಿ ಡಿ ಎನ್ ನಟರಾಜ್. ಹೇಳಿ ಎದ್ದೇಳಿ ಯುವಕರೇ, ಯುವತಿಯರೇ, ಈ ಬಾರಿ ಬೆಂಬಲಿಸಿ ಸರ್ವ ಅಭಿವೃದ್ಧಿಗೆ ಡಿ ಎನ್ ನಟರಾಜ್ ರವರನ್ನು ಬೆಂಬಲಿಸಿ ಈ ಮೂಲಕ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಈ ಮೂಲಕ ಮನವಿಯನ್ನು.